ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅಂದ್ರೆ ಅಭ್ಯಾಸ ಪತ್ರಿಕೆಯನ್ನ. ಸೊ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ನಿಮ್ಮ ಫಲಿತಾಂಶವನ್ನು ಎತ್ ಹೆಚ್ಚಿಸ್ಲಿಕ್ಕೆ ಮಾಡಿರುವಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರುತ್ತೆ ಇದು. ಸೊ ಹಾಗಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ ನಿಮ್ಮ ಎಕ್ಸಾಮ್ನಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ವಿಷಯದ ಸಂಕೇತ ಒಂದಕ್ಕೆ, ಸೊ ಒಟ್ಟಾರೆ ಮೂರು ಕಾಲು ಗಂಟೆ ಇರುತ್ತೆ. ಸೊ ಗರಿಷ್ಠ ಅಂಕ ನೂರು. ಸೊ ಪ್ಯಾಟ್ರನ್ ಗೊತ್ತಿರೋದ್ರಿಂದ ಡೈರೆಕ್ಟಾಗಿ ನಾವು ಫಸ್ಟ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಸೊ ಇಲ್ಲಿ ಆರು ಪ್ರಶ್ನೆಗಳಿರ್ತವೆ ಮಕ್ಕಳ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಸೊ ಇಲ್ಲಿ ನಮಗೆ ಗೊತ್ತಿದೆ ಸ್ವರಗಳು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಯೋಗವಾಹಕಗಳು. ಸೊ ಅದರಲ್ಲಿ ವರ್ಗೀಯ ವ್ಯಂಜನ ಅಂದ್ರೆ ಕಾಯಿಂದ ಮಾ ತನಕ ಬರುವಂಥವು ಇಪ್ಪತ್ತೈದು ಇರ್ತವೆ. ಹಾಗಾಗಿ ಬಿ ಇಪ್ಪತ್ತೈದು ಸರಿಯಾದ ಉತ್ತರ. ಎರಡನೇದು, ಒಂದು ಪದವನ್ನು ವಾಕ್ಯವನ್ನ ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಸೊ ಆಬ್ವಿಯಸ್ಲಿ ಅದು ಆವರಣ ಚಿಹ್ನೆನೇ ಆಗಿರ್ತದೆ. ಕೊಟ್ಟಿರೋದ್ರಲ್ಲಿ ಆವರಣ ಚಿಹ್ನೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗುವ ಪದವಿದು. ಸೊ ಕೊಟ್ಟಿರೋದ್ರಲ್ಲಿ ನಾಲ್ಕರಲ್ಲಿ ನೋಟ, ನೋಡಲು, ನೋಡುವ, ನೋಡದ. ಸೊ ಅದು ಕೃದಂತ ಭಾವನಾಮಕ್ಕೆ ಬಂದ್ರೆ ನೋಟ. ಸೊ ಹಾಗಾಗಿ ಆಪ್ಷನ್ ಎ ನೋಟ ರೈಟ್ ಆನ್ಸರ್. ನಾಲ್ಕನೇದು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಅಧೀನಗಳಾಗಿದ್ದರೆ ಅಂತಹ ವಾಕ್ಯವನ್ನ ಹೀಗೆಂದು ಕರೆಯುತ್ತಾರೆ. ಸೊ ಸಾಮಾನ್ಯ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ. ಸೊ ಅದನ್ನ ಮಿಶ್ರ ವಾಕ್ಯ ಅಂತ ಹೇಳಿ ಕರೀತಾರೆ. ಹಾಗಾಗಿ option C is the right answer. Next ಐದನೇ ಪ್ರಶ್ನೆ, ಎಂಟ್ ಸಂಧಿಗೆ ಉದಾಹರಣೆಯ ಪದವಿದು. ಸೊ ಕೊಟ್ಟಿರೋ ನಾಲ್ಕರಲ್ಲಿ ಕೋಟ್ಯಾನುಕೋಟಿ ಎಂಟ್ ಸಂಧಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಸಾಕು ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಅನುಕರಣಾವ್ಯಯ, ಕ್ರಿಯಾರ್ಥಕ ವ್ಯಯ, ಸಂಬಂಧಾರ್ಥಕ ವ್ಯಯ, ಅವತರಣಾರ್ಥಕ ವ್ಯಯ. ಸೊ ಸಾಕು ಅನ್ನೋದು ಕ್ರಿಯಾರ್ಥಕ ವ್ಯಯಕ್ಕೆ ಬರ್ತದೆ. ಹಾಗಾಗಿ option B is the right answer. So ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಹೋದ್ರೆ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಸೊ ಇಲ್ಲಿ ನಿಮಗೆ ಪ್ರತಿಯೊಂದು ಉತ್ತರಕ್ಕೆ ಒಂದು ಅಂಕವನ್ನು ನೀಡಲಾಗುತ್ತೆ. ವ್ಯಯ ಬಿಯ, ವಂದ್ಯ ಅಂದ್ರೆ ಬಂಜೆ. ಸೊ ಹಾಗಾಗಿ ಬಂಜೆ ಅಂತ ಬರೀಬೇಕು. ಪರ್ವತ ಅನ್ನೋದು ರೂಢನಾಮ, ವಿದ್ಯಾರ್ಥಿ ಅನ್ನೋದು ಅಂಕಿತನಾಮ. ನಲ್ಗುದುರೆ ಅಂದ್ರೆ ಕರ್ಮಧಾರೆಯ ಸಮಾಸಕ್ಕೆ ಬರ್ತದೆ. ತುದಿ ಮೂಗು ಅಂಶಿ ಸಮಾಸಕ್ಕೆ ಬರ್ತದೆ. ಮೂಗಿನ ಪ್ಲಸ್ ತುದಿ, ಸೊ ಹಾಗಾಗಿ ಇದು ಅಂಶಿ ಸಮಾಸಕ್ಕೆ ಬರ್ತದೆ. ಧೃತಿ ಅಂದ್ರೆ ಧೈರ್ಯ, ಧ್ರಮ ದ್ರುಮ ಅಂತ ಹೇಳಿದ್ರೆ ಮರ. ಸೊ ಇದಿಷ್ಟು ನಿಮಗೆ ಬರೆದ್ರೆ ನಾಲ್ಕು ಅಂಕಗಳು ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನಿ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಲಿ. ಏಳು ಪ್ರಶ್ನೆಗಳಿರ್ತವೆ.
ಹನ್ನೊಂದನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಸೊ ಶಬರಿ ಪರಿಮಳದ ಹೂವು, ಮಧುಪರ್ಕ ಮತ್ತು ರುಚಿಕರವಾದ ಹಣ್ಣು ಹಂಪಲುಗಳನ್ನು ಸಂಗ್ರಹಿಸಿರ್ತಾಳೆ. ಹನ್ನೆರಡನೇ ಪ್ರಶ್ನೆ, ಯಶೋಭದ್ರೆಯು ರತ್ನ ಕಂಬಳಿಯನ್ನು ಯಾರಿಗೆ ಕೊಡ್ತಾಳೆ? ಆಕೆ ತನ್ನ ಸೊಸೆಯರಿಗೆ ಹಂಚಿಕೊಡ್ತಾಳೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಬ್ಲ್ಯಾಕ್ಔಟ್ ನಿಯಮವನ್ನ ಏತಕ್ಕಾಗಿ ಗಡಿ ಪ್ರದೇಶಗಳಲ್ಲಿ ಪಾಲಿಸ್ತಾರೆ? ಯಾಕೆಂತ ಹೇಳಿದ್ರೆ ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕಾಗಿ ಬ್ಲ್ಯಾಕ್ಔಟ್ ನಿಯಮವನ್ನ ಪಾಲಿಸಲಾಗ್ತದೆ. ಹದಿನಾಲ್ಕನೇದು, ದುಷ್ಟಬುದ್ಧಿಯ ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸ್ತಾನೆ? ಹೊನ್ನಿನ ಕಳ್ಳತನದ ಆರೋಪವನ್ನ ಹೊರಿಸ್ತಾನೆ. ಸೊ ನೀವು ಸೆಂಟೆನ್ಸ್ ಮಾಡಿ ನಾನು ಕೊಟ್ಟು ಇಲ್ಲಿ ಇದೆಯಲ್ಲ ಆ ರೀತಿ ನೀವು ಬರಿಬೇಕು. ಹದಿನೈದನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುದು? ಹಕ್ಕಿಯ ಕಣ್ಣು ಸೂರ್ಯ ಚಂದ್ರರು ಹಕ್ಕಿಯ ಕಣ್ಣುಗಳಾಗಿರ್ತವೆ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರ್ಯಾರು? ನಕುಲ ಮತ್ತೆ ಸಹದೇವ ಇಬ್ಬರು ಸಹ. ನೆಕ್ಸ್ಟ್, ಪೆರಿಯಾರ್ ಅವರು ಹುಟ್ಟು ಹಾಕಿದ ಸಂಘಟನೆಯ ಹೆಸರೇನು? ಅದು ದ್ರಾವಿಡ ಕಾಳಗಂ. ಸೊ ಇದಿಷ್ಟು ಮಕ್ಕಳ ನಿಮಗೆ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನ ಬರಿಬೇಕಾಗುತ್ತೆ. ಪ್ರತಿ ಅಂಕಕ್ಕೆ ಪ್ರತಿ ಸರಿಯಾಗಿರೋ ಉತ್ತರಕ್ಕೆ ಎರಡು ಅಂಕಗಳಿರ್ತವೆ. ಹದಿನೆಂಟನೇ ಪ್ರಶ್ನೆ, ವೋಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವ್ಯಾವು? ಸೊ ಲಂಡನ್ ನಗರದಲ್ಲಿನ ವೋಲ್ವರ್ತ್ ಎಂಬ ಸ್ಟೇಷನರಿ ಅಂಗಡಿಯಲ್ಲಿ ಎಲ್ಲಾ ತರಹದ ಸಾಮಾನುಗಳು ದೊರೆಯುತ್ತವೆ. ಪ್ರಾಚೀನ ಮಹಾಕಾವ್ಯದಂತೆ ಇದೊಂದು ಮಹಾಕೋಶವಾಗಿದೆ. ಈ ಅಂಗಡಿಯ ವಿಧ ವಿಧದ ವಿಭಾಗಗಳನ್ನು ನಿರ್ಮಿಸಿದ ಬುದ್ಧಿಯ ಚಮತ್ಕಾರವು ನೋಡತಕ್ಕದ್ದಂಥದ್ದು. ಬೂಟು, ಕಾಲುಚೀಲ, ಚಣ್ಣ, ಸಾಬೂನು, ಔಷಧ, ಪುಸ್ತಕ, ಅಡುಗೆ ಪಾತ್ರೆ, ಎಲೆಕ್ಟ್ರಿಕ್ ದೀಪದ ಸಾಮಾನು, ಫೋಟೋ, ಅಡವಿಯ ಹೂವು, ಯುದ್ಧ ಸಾಮಗ್ರಿಗಳು ಎಲ್ಲವೂ ಸಹ ಅಲ್ಲಿ ದೊರೆತಿತ್ತು. ಸೊ ಆಲ್ರೆಡಿ ಮಕ್ಕಳ ನಾನು ತುಂಬ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮಾಡಿದ್ದೀನಿ, ಅದೆಲ್ಲ ನಿಮ್ಮ ಡಿಸ್ಕ್ರಿಪ್ಷನ್ಸಲ್ಲಿರುತ್ತೆ, ಅದನ್ನು ಸಹ ನೋಡಿ ಪ್ರಿಪೇರ್ ಆಗಿ. ಅದೇ ರೀತಿ ಈ ಕ್ವಶನ್ ಪೇಪರನ್ನು ಸಹ ನೋಡಿ ನಿಮ್ಮ ಮುಂಬರುವ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹತ್ತೊಂಬತ್ತನೇ ಪ್ರಶ್ನೆ, ವೃಷಭಾಂಕ ಅರಸನು ಯಶೋಭದ್ರೆಯ ಅರಮನೆಗೆ ಬರಲು ಕಾರಣ? ಯಾಕೆ ಅಶ್ ಯಶೋಭದ್ರೆಯ ಅರಮನೆಗೆ ಬರ್ತಾನೆ? ಏಕೆಂದರೆ ಉಜ್ಜಯಿನಿ ಪಟ್ಟಣವನ್ನು ಆಳುತ್ತಿದ್ದ ವೃಷಭಾಂಕನೆಂಬ ಅರಸನು ಕೊಂಡುಕೊಳ್ಳಲಾಗದಂತಹ ಲಕ್ಷ ದಿನಾರಿಗಳ ಬೆಲೆಯುಳ್ಳ ರತ್ನಕಂಬಳಿಯನ್ನು ಯಶೋಭದ್ರೆ ತೆಗೆದುಕೊಂಡು ತನ್ನ ಮೂವತ್ತೆರಡು ಸೊಸೆಗೆ ಹಂಚಿರ್ತಾಳೆ. ಅವರು ಈ ರತ್ನಕಂಬಳಿಯ ತುಂಡುಗಳನ್ನು ತಮ್ಮ ಚಪ್ಪಲಿಗಳಿಗೆ ಸೇರಿಸಿರ್ತಾರೆ ಎಂಬ ಮಾತು ಕೇಳಿ ಆಶ್ಚರ್ಯಪಟ್ಟು ಅವರ ಐಶ್ವರ್ಯ ನೋಡಲೇಬೇಕು ಅಂತ ಯಶೋಭದ್ರೆಯ ಮನೆಗೆ ಬಂದಿರ್ತಾರೆ. ಇಪ್ಪತ್ತನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಸೊ ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಅಯ್ಯೋ ಈ ಮಹಿಳೆ ಯಾವ ರೀತಿ ಅಪಾಯದಲ್ಲಿ ಸಿಲುಕಿದ್ದಾಳೆ, ಈ ಮನೆಯೊಳಗೆ ಏನ್ ಸಂಭವಿಸಿದೆಯೋ, ನಾನು ಈಗ ಈ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗ್ಬೋದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮ ಪಾಲಿಸಲಾಗುತ್ತಿದೆ, ಇಂತಹ ಸಂದರ್ಭದಲ್ಲಿ ಈ ಮಹಿಳೆ ಯಾವ ರೀತಿ ಕ್ರೌರ್ಯ ನಡೆಯುತ್ತಿದೆ ಈ ಮನೆಯೊಳಗೆ ಎಂಬ ಪ್ರಶ್ನೆಗಳನ್ನು ಅವನ ಮೈ ಮನಸ್ಸಿನಲ್ಲಿ ಮೂಡ್ತವೆ.
ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯವರ ಅಭಿಪ್ರಾಯ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ವಿಶ್ವೇಶ್ವರಯ್ಯವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಅದು ಕೆಲವೇ ಜ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯಗಳಲ್ಲಿ ಎಲ್ಲ ಜನರ ಆಜನ್ಮ ಸಿದ್ಧ ಆಗಬೇಕು ಅಂತ ಅವರು ತಿಳ್ಕೊಂಡಿರ್ತಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಕವಿ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಸೊ ಹಕ್ಕಿಯು ಸೂರ್ಯಚಂದ್ರರನ್ನೇ ತನ್ನ ಕಣ್ಣುಗಳನ್ನಾಗಿಸಿಕೊಂಡು ಚುಕ್ಕೆಗಳ ಮಾಲೆಯನ್ನು ಧರಿಸಿಕೊಂಡಿವೆ, ನೀಲಮೇಘ ಮಂಡಲದ ಸಮಬಣ್ಣದಲ್ಲಿ ಮಿನುಗುತ್ತಿವೆ, ಮುಗಿಲಿನಲ್ಲಿ ರೆಕ್ಕೆ ಬಡಿಯುತ್ತಾ ಹಾರುತ್ತಿದೆ. ಹೀಗೆ ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೋಲಿಸಿದ್ದಾರೆ. ಇಪ್ಪತ್ಮೂರನೇ ಪ್ರಶ್ನೆ, ಯಜ್ಞಾಶ್ವದ ಹಣೆಯ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಯಜ್ಞಾಶ್ವದ ಪಟ್ಟಿ ಹಣೆಯಲ್ಲಿದ್ದಂತಹ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಮಗನಾದ ರಾಮ ಒಬ್ಬನೇ ವೀರನು, ಇದು ಯಜ್ಞದ ಕುದುರೆ, ಇದನ್ನ ತಡೆಯುವ ಸಾಮರ್ಥ್ಯವುಳ್ಳವರು ಯಾರೇ ಆದರೂ ತಡೆಯಲಿ ಎಂದು ಬರೆಯಲಾಗಿತ್ತು. ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಸೊ ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂಬ ಭಾವನೆ ಇಂಗ್ಲೆಂಡಿಗೆ ಹೋಗುವವರೆಗೆ ಗಾಂಧೀಜಿಯವರಲ್ಲಿ ಇತ್ತು. ಅನಂತರ ದಕ್ಷಿಣ ಆಫ್ರಿಕಕ್ಕೆ ಹೋದ ಮೇಲೆ ಅಲ್ಲಿ ಸುಶಿಕ್ಷಿತ ಯುವಕರು ಮತ್ತು ವಕೀಲರ ಮುತ್ತು ಪೋಣಿಸಿದಂತಿದ್ದ ಸುಂದರ ಬರವಣಿಗೆ ನೋಡಿ ಅವರಿಗೆ ನಾಚಿಕೆಯೂ ಪಶ್ಚಾತ್ತಾಪವೂ ಉಂಟಾಯಿತು. ಕೆಟ್ಟ ಅಕ್ಷರದ ಬರವಣಿಗೆಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಅರಿತರು. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕನು ಯುವತಿಯು ತಿಳಿದುಕೊಳ್ಳಲಿ ಎಂಬುದು ಗಾಂಧೀಜಿಯವರ ಅಭಿಪ್ರಾಯವಾಗಿತ್ತು. ಇಪ್ಪತ್ತೈದನೇದು, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ಆ ಪ್ರಕೃತಿಯ ಮಡಿಲಲ್ಲಿ ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರುತ್ತಿವೆ. ಪ್ರಕೃತಿಯ ಸೊಬಗನ್ನ ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಈ ಭೂಮಿಗೆ ಕಡಲು ಉಕ್ಕಿ ಹರಿಯುವಂತಹ ಸಂಭ್ರಮ ವ್ಯಕ್ತವಾಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ನೆನಪಿನಲ್ಲಿ ಹಚ್ಚೆ ಚುಚ್ಚಿದಂತಿರುವ ಈ ದಿನದ ಬಗ್ಗೆ ಗೋವಿಂದ ಪೈ ಅವರು ಏನೆಂದು ಹೇಳಿದ್ದಾರೆ? ಪೈ ಅವರು ಹಾಡೊಂದನ್ನ ಹೇಳಿ ತಾವು ನಾಟಕವೊಂದನ್ನ ಬರೆದ ಬಗ್ಗೆ ತಿಳಿಸುತ್ತಾ, ಕೇಳಿದ ಹಾಡಿಗೂ ಬರೆದ ನಾಟಕಕ್ಕೂ ಭೇದವಿದೆಯಷ್ಟೇ, ಅದು ತತ್ಸಮ, ಇದು ತದ್ಭವ. ಮುಗಿಸಿದ ನಾಟಕದ ಕತೆ ಇಳಿಯಷ್ಟಾದರೂ ನೆನಪಿಗೆ ಬಾರದು. ಹೀಗೆ ಸಾಹಿತ್ಯ ಮಂದಿರದ ಹೊಸ್ತಿಲಲ್ಲಿ ಅಖಂಡವಾಗಿ ಎಡವಿದ ಎಡವಿದೆ, ಮುಚ್ಚು ಕದಕ್ಕೆ ಡಿಕ್ಕಿ ಹೊಡೆದೆ, ಅಗುಳಿ ಇಲ್ಲದ ಬಾಗಿಲು ಹಾರಿತು ಒಳಹೊಕ್ಕೆ. ನನ್ನ ಜೀವನದಲ್ಲಿ ಅದೊಂದು ಆಮಗ. ನೆನಪಿನಲ್ಲಿ ಹಚ್ಚೆ ಚುಚ್ಚಿದಂತಿರುವ ಆ ದಿನವನ್ನು ಎಂದಿಗೂ ಮರೆಯುವಂತಿಲ್ಲ ಎಂದು ಹೇಳಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಭಗತ್ ಸಿಂಗ್ ಅಮರನಾದ ಬಗೆ ಏಕೆ?
ಸೊ ಭಗತ್ ಸಿಂಗ್ ಅವರು ಜಲಿಯನ್ ವಾಲಾಬಾಗಿನ ಘಟನೆಯಿಂದ ಆಕ್ರೋಶಿತರಾಗಿ ಕ್ರಾಂತಿಕಾರಿ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತಾರೆ. ಇದರ ಫಲವಾಗಿ ತನ್ನ ಸಹಚರರಾದ ಸುಖದೇವ್ ರಾಜ್ಗುರ್, ಬಟುಕೇಶ್ವರ ದತ್ತರೊಂದಿಗೆ ಮರಣದಂಡನೆಗೆ ಈಡಾಗಿ ಹಸನ್ಮುಖಿಯಾಗಿ ತಾಯಿ ಭಾರತಾಂಬೆಯ ಸ್ವಾತಂತ್ರ್ಯದ ಅಣತೆಗೆ ತೈಲವೆಂಬಂತೆ ವೀರಯೋಧನಾಗಿ ಅಮರನಾಗ್ತಾನೆ. ಸೊ ಇದಿಷ್ಟು ಮಕ್ಕಳು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಅದಾಗಿದೆ ಫಿಫ್ತ್ ಮೇನಲ್ಲಿ ನಿಮಗೆ ಬರುವಂಥದ್ದು ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದುಗಳನ್ನು ಬರೆದು ವಾಕ್ಯ ರೂಪದಲ್ಲಿ ಬರೀಬೇಕು. ಅಲ್ಲಿ ಕಾಲ, ಸ್ಥಳ ಬರೀಲಿಕ್ಕೆ ಒಂದಂಕ ಇರುತ್ತೆ ಮಕ್ಕಳ, ಕೃತಿಗಳು, ಪ್ರಶಸ್ತಿ, ಬಿರುದುಗಳು ಬರೀಲಿಕ್ಕೆ ಒಂದಂಕ, ವಾಕ್ಯ ರೂಪ ಮತ್ತು ಭಾಷಾ ಶೈಲಿಗೆ ಒಂದಂಕ. ಇದೇ ರೀತಿ ಅವರು ಅಂಕವನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋದು, ವಿಭಾಗಿಸ್ಕೊಳ್ಳೋದು. ನೀವು ಡೌಟ್ಸ್ ಇದ್ರೆ ಬೇಕಾದರೆ ನೀವು ಮಾಡೆಲ್ ನಿಮ್ಮ key answer, last year key ಆನ್ಸರ್ಸ್ನ ವೆಬ್ಸೈಟಲ್ಲಿ ಬಿಟ್ಟಿರ್ತಾರೆ, ಹೋಗಿ ಚೆಕ್ ಮಾಡಿ. ಸೊ ಇದೇ ಪ್ಯಾಟ್ರನಲ್ಲಿ ಇರುತ್ತೆ, ಹಾಗಾಗಿ ಇದೇ ರೀತಿ ನೀವು ಅಭ್ಯಾಸ ಮಾಡ್ಕೊಳ್ಳಿ. ವಿಕೃ ಗೋಕಾಕ್. ಸೊ ವಿನಾಯಕ ಕಾವ್ಯನಾಮದಿಂದಲೇ ಪ್ರಸಿದ್ಧರಾಗಿರುವ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ರವರು ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ಎಂಬ ಊರಿನಲ್ಲಿ ಜನಿಸಿದ್ದಾರೆ. ಇವರು ಸಮುದ್ರದಾಚೆಯಿಂದ, ಸಮುದ್ರಗೀತೆಗಳು, ಪಯಣ, ಉಗಮ, ಹಿಜ್ಜೋಡು, ಸಮರಸವೇ ಜೀವನ, ಭಾರತ ಸಿಂಧೂರು ರಶ್ಮಿ ಮೊದಲಾದ ಕೃತಿಗಳನ್ನು ಬರೆದಿದ್ದಾರೆ. ಇವರ ದ್ಯಾವ ಪೃಥ್ವಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿವೆ. ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪುರಸ್ಕಾರ ನೀಡಿದೆ. ಈ ರೀತಿ ಬರೆದ್ರೆ ಮಕ್ಕಳು ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಲಕ್ಷ್ಮೀಶ, ಏಕೆಂದರೆ ಎರಡೂ ಕವಿಗಳ ಬಗ್ಗೆನೂ ಬರಿಬೇಕು. ಸೊ ನೋಡಿ, ನಿಮಗೆ ಕಂಪ್ಲೀಟ್ ಆಗಿ ವಾಕ್ಯ ಮಾಡಿ ಕೊಟ್ಟಿದ್ದೀವಲ್ಲ, ಈ ರೀತಿ ನೀವು ಬರ್ದಿದ್ ಬರಿಬೇಕು. ಇದೇ ರೀತಿ ಅಭ್ಯಾಸವನ್ನು ಮಾಡಿಕೊಂಡು ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ಪ್ರಿಪೇರ್ ಆಗಿ. ನೆಕ್ಸ್ಟ್ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಸೊ ಪ್ರಸ್ತಾರ ಹಾಕ್ಲಿಕ್ಕೆ ಒಂದಂಕ, ಗಣ ವಿಭಾಗ ಮಾಡ್ಲಿಕ್ಕೆ ಒಂದಂಕ, ಛಂದಸ್ಸಿನ ಹೆಸರಿಗೆ ಒಂದಂಕ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಏನು ಹೇಳೈ ಕರ್ಣ ಚಿತ್ತ ಗ್ಲಾನಿ, ಯಾವುದು ಮನಕ್ಕೆ ಕುಂತಿ ಸೋನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ. ಸೊ ಇಲ್ಲಿ ನೀವು ಲಘು ಗುರು ಹಾಕ್ತಾ ಹೋಗ್ಬೇಕು. ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿರ್ತಾರೆ ಮಕ್ಕಳ, ದೀರ್ಘ ಸ್ವರ ಬಂದಾಗ, ಒತ್ತಕ್ಷರಗಳು ಬಂದಾಗ ನೀವಲ್ಲಿ ಗುರುವನ್ನ ಹಾಕ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಲಘುವನ್ನ ಹಾಕ್ತಾ ಹೋಗ್ಬೇಕು. ಸೊ ಈಗ ಏನು ಅಂತ ಇದೆ, ಸೊ ಹಾಗಾಗಿ ಎ ಎ ದೀರ್ಘ ಸ್ವರ, ಹಾಗಾಗಿ ಅಲ್ಲಿ ಗುರು ಹಾಕ್ತೀರಾ. ನೆಕ್ಸ್ಟ್ ಲಘು, ಹೇ ಅಲ್ಲೂ ಸಹ ಏನಾಗಿದೆ ದೀರ್ಘ ಸ್ವರ, ಹಾಗಾಗಿ ಗುರು ಹಾಕ್ತೀರಾ. ಳಾಗೆ ಐ ಒತ್ತು ಬಂದಿದೆ, ಹಾಗಾಗಿ ಒತ್ತಕ್ಷರ ಇರೋದ್ರಿಂದ ಗುರು ಹಾಕ್ತೀರಾ. ಅದೇ ರೀತಿ ಕರ್ಣ, ಸೊ ಅಲ್ಲಿ ಏನಾಗಿದೆ ನಿಮಗೆ ಕರ್ಣ ರವತ್ ಅರ್ಕಾವತ್ ಬಂದಿದೆ, ಹಾಗಾಗಿ ಕಾಗೆ ನೀವು ಗುರು ಹಾಕ್ತೀರಾ, ಹಿಂದಿನ ಅಕ್ಷರಕ್ಕೆ ನೀವು ಗುರು ಹಾಕ್ತೀರಾ, ನೆಕ್ಸ್ಟ್ ಲಘು ಹಾಕ್ತೀರಾ. ಇಲ್ಲಿ ಚಿತ್ತ, ಸೊ ಹಾಗಾಗಿ ಏನಾಗಿದೆ ತಾಗೆ ಒತ್ತಕ್ಷರ ಇರೋದ್ರಿಂದ ಇದಕ್ಕೆ ಹಾಕ್ತೀರಾ. ಮತ್ತೆ ಇಲ್ಲಿ ಗ್ಲಾ, ಸೊ ಇದು ಇದಕ್ಕೆ ಸೇರ್ಕೊಳ್ಳುತ್ತೆ, ಹಾಗಾಗಿ ಅದು ಸಹ ಏನಾಗುತ್ತೆ ಗುರು ಆಗುತ್ತೆ. ಈ ರೀತಿ ನೀವು ಹಾಕೊಳ್ತಾ ಹೋಗ್ಬೇಕು, ಸುಮ್ಮನೆ ನೀವು ಗುರು ಲಘು ಹಾಕಿದ್ರೆ ಗೊತ್ತಾಗಲ್ಲ. ಸೊ ಈ ರೀತಿ ಮಾಡಿದಾಗ ನಿಮ್ಗೆ ಇಲ್ಲಿ ಇದನ್ನ ವಿಭಾಗ ಮಾಡಿದಾಗ ಮೂರು ನಾಲ್ಕು ಮೂರು ನಾಲ್ಕು ಬರ್ತಾ ಇದೆ. ಸೊ ಮೂರು ನಾಲ್ಕು ಬರ್ತಾ ಇದೆ ಅಂದ್ರೆ ಆಬ್ವಿಯಸ್ಲಿ ಅದು ಭಾಮಿನಿ ಷಟ್ಪದಿ. ಐದೈದು ಬಂದ್ರೆ ಅದು ವಾರ್ಧಕ ಷಟ್ಪದಿ, ಗೊತ್ತಿರ್ಲಿ. ನಾಲ್ಕು ನಾಲ್ಕು ಬಂದ್ರೆ ಕಂದ ಪದ್ಯ, ಮೂರು ನಾಲ್ಕು ಬಂದ್ರೆ ಭಾಮಿನಿ ಷಟ್ಪದಿ, ಐದೈದು ಬಂದ್ರೆ ಅಂದ್ರೆ ಭಾಮಿನಿ ಷಟ್ಪದಿ, ಇದು ವಾರ್ಧಕ ಷಟ್ಪದಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಅಲಂಕಾರಗಳಂತೂ ಮಿಸ್ ಮಾಡಲೇಬೇಡಿ ಮಕ್ಕಳ. ಯಾಕೆಂತ ಹೇಳಿದ್ರೆ ಮೂರು ಅಂಕ ಅದು ಛಂದಸ್ಸುಗಳನ್ನ ಮಿಸ್ ಮಾಡಲೇಬೇಡಿ. ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಲಿಕ್ಕೆ ಮೂರು ಅಂಕ ಇದ್ದೇ ಇರುತ್ತೆ. ಆ್ಯಂಡ್ ತದನಂತರ ನಿಮಗೆ ಬರುವಂಥದ್ದು ಅಲಂಕಾರಗಳು, ವೆರಿ ಇಂಪಾರ್ಟೆಂಟ್. ಈ ಬಾರಿ ನಿಮಗೆ ಅರ್ಥಾಂತರಾನ್ಯಾಸ ಅಲಂಕಾರವನ್ನು ಕೇಳಿದ್ದಾರೆ ನಿಮ್ಮ ಫ ಎಕ್ಸಾಮಲ್ಲಿ. ಹಾಗಾಗಿ ಯಾವ ಅಲಂಕಾರ ಇಷ್ಟು ದಿನ ಯಾವಾಗಲೂ ರೂಪಕ ಅಲಂಕಾರ ಅಥವಾ ಉಪಮ ಅಲಂಕಾರ ಕೇಳ್ತಾ ಇದ್ರು, ಈ ಸರಿ ನಿಮಗೆ ಅರ್ಥಾಂತರಾನ್ಯಾಸ ಅಲಂಕಾರವನ್ನ ಕೇಳಿದ್ದಾರೆ. ಹಾಗಾಗಿ ಅದನ್ನೂ ಸಹ ನೀವು ಅಭ್ಯಾಸವನ್ನ ಮಾಡಲೇಬೇಕಾಗತ್ತೆ. ಸೊ ಇಲ್ಲಿ ನೀವು ಕೊಟ್ಟಿದ್ದಾರೆ, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೇ. ಸೊ ಇದು ಅರ್ಥಾಂತರಾನ್ಯಾಸ ಅಲಂಕಾರಕ್ಕೆ ಬರ್ತದೆ. ಲಕ್ಷಣ ಇಲ್ಲಿ ಒಂದು ವಿಶೇಷ ವಾಕ್ಯವನ್ನ ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡೋದಕ್ಕೆ ಏನಂತೀವಿ, ಅರ್ಥಾಂತರಾನ್ಯಾಸ ಅಲಂಕಾರ ಅಂತೀವಿ. ಸೊ ಇಲ್ಲಿ ಉಪಮೇಯ ಏನಪ್ಪಾ ಅಂತ ಹೇಳಿದ್ರೆ ವಿಶೇಷ ವಾಕ್ಯನೇ ಉಪಮೇಯ ಆಗಿರುತ್ತೆ. ಅಂದ್ರೆ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡಿತಾನೆ. ಉಪಮಾನ ಏನಾಗುತ್ತೆ ಸಾಮಾನ್ಯ ವಾಕ್ಯ, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೇ. ಸೊ ಸಮನ್ವಯ ಏನಾಗ್ತದೆ ಅಂದ್ರೆ ಇಲ್ಲಿ ಉಪಮೇಯವಾದ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಎಂಬ ವಿಶೇಷ ವಾಕ್ಯವನ್ನ ಉಪಮಾನವಾದ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೇ ಎಂಬ ಸಾಮಾನ್ಯ ವಾಕ್ಯದಿಂದ ಸಮರ್ಥಿಸಲಾಗಿದೆ. ಈ ರೀತಿ ಬರೀರಿ, ಮೂರು ಅಂಕ ಸಿಗುತ್ತೆ. ಸೊ ಈ ಒಂದು ಅಲಂಕಾರವನ್ನು ಮಿಸ್ ಮಾಡಬೇಡಿ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ಗಾದೆಗಳು ಬರ್ತವೆ ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆಯಿಂದ. ಸೊ ಈ ಮೂವತ್ತೆರಡರಿಂದ ನಲವತ್ತೈದರ ಪ್ರಶ್ನೆ ಒಳಗ ಇರುವಂತಹ ಪ್ರಶ್ನೆಗಳನ್ನ ಅವುಗಳ ಉತ್ತರದೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.